ಧಿಕ್ಕಾರ ಧಿಕ್ಕಾರ, ಆರ್ ಎಸ್ ಎಸ್ ಪುಂಡರಿಗೆ ಧಿಕ್ಕಾರ. ಬೇಕೇ ಬೇಕು. ಬಂಧಿಸಿ ಬಂಧಿಸಿ, ಅವಹೇಳನಕಾರಿ ಪ್ರಭಾಕರ್ ಭಟ್ಟನ್ಗೆ ಬಂಧಿಸಿ.
ಮಹಿಳಾ ವಿರೋಧಿ ಕಲ್ಲಡ್ಕನಿಗೆ ಹೇಳಿ ಧಿಕ್ಕಾರ.
ಕಲ್ಲಡ್ಕ ಪ್ರಭಾಕರನ ವಿರುದ್ಧ ಸರ್ಕಾರ ತೋರಿಸ್ತಿರುವಂತಹ ಮೃದು ಧೋರಣೆ ನಮಗೆ ತುಂಬ ಆಶ್ಚರ್ಯ ಪಟ್ಟಿದೆ. ಈ ಸರ್ಕಾರ ಒಂದು ರೀತಿ ಮೃದು ಧೋರಣೆ ತೋರಿಸ್ತಾ ಇರೋದು ತನ್ನ ಎಲೆಕ್ಷನ್ಗೆ ಸಂಬಂಧಪಟ್ಟಿದ್ದೆಲ್ಲ ಕಂಡು ಬರ್ತಾ ಇದೆ. ಪ್ಯಾಲೆಸ್ತೀನ್ ವಿರುದ್ಧ ಪ್ರತಿಭಟನೆ ಮಾಡಿದವರ ವಿರುದ್ಧನೂ ಕ್ರಮ ತೆಗೆದುಕೊಳ್ಳುವಂತಹ ಪೊಲೀಸ್ ಡಿಪಾರ್ಟ್ಮೆಂಟು ಅಥವಾ ಮತ್ತು ಸರ್ಕಾರ ಒಬ್ಬ ವ್ಯಕ್ತಿ ಇಂಥ ಒಂದು ಅತ್ಯಂತ ಹೇಯವಾದಂಥ ಶಬ್ದಗಳನ್ನು, ಅತ್ಯಂತ ಅಮಾನುಷವಾದಂಥ ಶಬ್ದಗಳನ್ನು ಪ್ರಯೋಗಿಸಿ ಕೂಡ ದಕ್ಕಿಸಿಕೊಳ್ಳಬಲ್ಲ ಅಂತಂದರೆ ಆ ವ್ಯಕ್ತಿಗೂ ಮತ್ತು ಈ ಸರ್ಕಾರಕ್ಕೂ ಏನು ಸಂಬಂಧ? ಯಾವ ರೀತಿಯಾದಂಥ ಒಂದು ಅವಕಾಶಗಳು ಆತನಿಗೆ ಈ ಸರ್ಕಾರ ಮಾಡಿಕೊಟ್ಟಿದೆ ಅನ್ನುವಂಥದ್ರ ಬಗ್ಗೆ ಕೂಡ ಚರ್ಚೆ ಪ್ರಶ್ನೆ ಬರ್ತಾ ಇದೆ. ಹಾಗಾಗಿ ಅವರ ವಿರುದ್ಧ ಸರ್ಕಾರ ಅತ್ಯಂತ ತಕ್ಷಣ ಇಮಿಡಿಯೇಟ್ ಆಗಿ ಅದಕ್ಕೆ ಸಂಬಂಧಪಟ್ಟ ಆ್ಯಕ್ಷನ್ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇದೆ. ಅವ್ರನ್ನ ಬಂಧಿಸಬೇಕಾದ ಅವಶ್ಯಕತೆ ಇದೆ. ಅವ್ರ ಮೇಲೆ ಅಂಥ ಯಾವುದೇ ಹೇಳಿಕೆಗಳಿಗೆ ಅವಕಾಶ ಮಾಡಿಕೊಡದಂಥ ಒಂದು ವ್ಯವಸ್ಥೆ ಹುಟ್ಟುಹಾಕಬೇಕಾದ ಅವಶ್ಯಕತೆ ಇದೆ.
ಎಲ್ಲಿ ಕೇಂದ್ರದಲ್ಲಿ ಯಾವಾಗ ಮತ್ತು ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಯಾವಾಗ ಒಂದು ಬಿಜೆಪಿ ಒಂದು ಸರ್ಕಾರ ಬಂತು, ಅವತ್ತಿಂದ ಹೆಚ್ಚೆಚ್ಚು ಕೋಮು ಧ್ರುವೀಕರಣ ಆಗ್ತಾ ಇದೆ. ಅದು ಅಲ್ಪಸಂಖ್ಯಾತರ ಮೇಲೆ ಹೆಚ್ಚಿನ ಮಟ್ಟದಲ್ಲಿ ಅವರೆಲ್ಲ ಅವರ ಮೇಲೆ ದಾಳಿಗಳಾಗ್ತಾ ಇದ್ದಾವೆ. ಈಗ ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಂದು ತಲೆಗೊಂದೊಂದರಂತೆ ಈ ಬಿಜೆಪಿಯ ಪುಂಡು ನಾಯಕರು ಏನಿದ್ದಾರೆ ತಲೆಗೊಂದೊಂದರಂತೆ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ಹೆಚ್ಚೆಚ್ಚಾಗ್ತಾ ಇದೆ. ಧರ್ಮವನ್ನು ತಮ್ಮ ಒಂದು ಅಧೀನದಲ್ಲಿ ಇಟ್ಕೊಂಡು ಇವ್ರೇನು ಸಮಾಜಕ್ಕೆ ಏನೋ ನಾವು ಒಳ್ಳೇದ್ ಮಾಡಕ್ ಹೊರಟಿದೀವಿ ಅಂತ ಏನು ಹೊರಟಿದ್ದಾರೆ, ಅವರು ಹೆಣ್ಮಕ್ಳ ವಿಷಯ ಅಂದಾಗ ಹಿಂದೆ ಸರಿತಾ ಇದ್ದಾರೆ. ಅದು ನಾವು ಒಪ್ಪಕ್ಕಾಗಲ್ಲ. ಎಲ್ರು ಮಹಿಳೆಯರು ಒಂದಾಗ್ಬೇಕು. ಯಾವ ಧರ್ಮವೂ ಹೇಳಲ್ಲ ಯಾ ಅನ್ಯಾಯ ಮಾಡು, ಕೆಟ್ಟದಾಗಿ ಮಾತಾಡು, ಹಿಂಸೆ ಮಾಡು ಅಂತ ಯಾವ ಧರ್ಮನೂ ಹೇಳಲ್ಲ.
ನಮ್ಮ ರಾಜ್ಯ ಶಾಂತಿಗೆ ಹೆಸರುವಾಸಿಯಾಗಿರೋ ರಾಜ್ಯ ಕರ್ನಾಟಕ. ಮುಸ್ಲಿಂ ತಾಯಂದ್ರಾಗಲಿ, ಹಿಂದೂ ತಾಯಂದ್ರಾಗಲಿ, ಕ್ರೈಸ್ತ ತಾಯಂದ್ರಾಗಲಿ, ಸಿಖ್ ತಾಯಂದ್ರಾಗಲಿ, ಎಲ್ಲ ತಾಯಿಗಳು ಮಹಿಳೆಯರೇ, ಎಲ್ರಿಗೂ ತಾಯಿ ಸಮಾನನೇ. ಅಂಥ ಮಹಿಳೆಯರ ಬಗ್ಗೆ ಬಹಳ ಕೆಟ್ಟ ಕೆಟ್ಟದಾಗಿ ಪದಗಳನ್ನ ಉಪಯೋಗಿಸಿ ಬಹಳ ತು ತುಚ್ಛವಾಗಿ ನುಡಿದಿದ್ದಾನೆ. ಇಂಥ ಕೆಟ್ಟ ಪದಗಳನ್ನ ಉಪಯೋಗಿಸಿ ಮಹಿಳೆಯರ ಬಗ್ಗೆ ಮಾತನಾಡಿರೋದು ಬಹಳ ಖಂಡನೀಯವಾದದ್ದು. ನಾವೆಲ್ಲ ರಾಜ್ಯದ ಎಲ್ಲ ಜನ ಖಂಡಿಸ್ತೇವೆ. ಸುಮಾರು ಇಪ್ಪತ್ತು ಆರ್ಗನೈಸೇಷನ್ ಅವರೆಲ್ಲ ಸೇರಿದ್ದಾರೆ ಇಲ್ಲಿ. ಎಲ್ಲರೂ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇರೋದೇನೆಂದರೆ, ಅವನಿಗೆ ನಮ್ಮ ಸಂಸ್ಕೃತಿ ಏನು, ನಮ್ಮ ರಾಜ್ಯದಲ್ಲಿ ಇರುವಂಥದ್ದು ಒಂದು ಶಾಂತಿ ಭಂಗ ಮಾಡೋದಕ್ಕೆ ಅವನು ಮಾಡ್ತಾ ಇರೋ ಇಂಥ ಕೃತ್ಯಗಳಿಗೆ ಅವನ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ವಯಸ್ಸಾಗಿದ್ರು ಒಬ್ಬ ಪೋಲಿ ಹುಡುಗ ಮಾತಾಡೋರು ಮಾತನಾಡೋ ಥರ ಮಾತನಾಡಿದ್ದಾನೆ. ಎಲ್ಲ ಮಹಿಳೆಯರಿಗೂ ಅವಮಾನ ತರೋಂಗೆ ಮಾತನಾಡಿದ್ದಾನೆ. ಅದು ಮಹಿಳೆಯರಿಗೆಲ್ಲ ಅವಮಾನ.
ಅಂತ ಅವನಿಗೆ ಅವಮಾನ, ಅದು ಅವನ ಸುತ್ತು ಇರೋ ಜನರಿಗೆ ಅವಮಾನ. ಅವನು ಕೂಡಲೇ ಬಂಧಿಸಬೇಕು ಅಂತ ನಮ್ಮ ಡಿಮ್ಯಾಂಡು.
ಕಲ್ಲಡ್ಕ ಪ್ರಭಾಕರ್ ಎನ್ನುವಂತಹ ಕೋಮುವಾದಿ, ಮಹಿಳಾ ದ್ವೇಷಿ, ಮಹಿಳಾ ವಿರೋಧಿ, ಈ ಆರ್ ಎಸ್ ಎಸ್ ಅನ್ನುವಂತಹ ಈ ಮನುಷ್ಯ ಮಹಿಳೆಯರ ಘನತೆಯ ಬದುಕಿಗೆ ಧಕ್ಕೆ ತಂದ್ ತಂದಿರುವಂತಹ ಮಾತನ್ನ ಆಡಿ, ಜಾತಿ ಇದೆ, ಧರ್ಮ ಇದೆ, ವರ್ಗ ಇದೆ, ಎಲ್ಲವೂ ಇದ್ರೂ ಸಹ ನಾವು ಮೊದಲು ಮಹಿಳೆಯರು, ನಂತರ ಜಾತಿ, ನಂತರ ಧರ್ಮ. ಹಾಗಾಗಿ ನಾವು ಇವತ್ತು ಆ ನನ್ನ ಸಹೋದರಿಯರಿಗೆ ಅಂದಂತ ಮಾತು ನಾಳೆ ಇದು ನಮಗೂ ಹೇಳಬಹುದು. ಹಾಗಾಗಿ ಸಂವಿಧಾನದ ವಿರೋಧಿ ಚಟುವಟಿಕೆಗಳ ಮಾಡುವಂತಹ ಯಾವುದೇ ಕೋಮುವಾದಿಗಳನ್ನ ನಾವು ಕರ್ನಾಟಕದ ಮಹಿಳೆಯರು ಸಹಿಸುವುದಿಲ್ಲ, ನಾವು ಖಂಡಿಸುತ್ತೇವೆ. ಆತನನ್ನ ಬಂಧಿಸದೆ ನಮ್ಮ ಈ ಘನ ರಾಜ್ಯ ಸರ್ಕಾರ ಮೌನವಾಗಿರುವುದನ್ನು ಕೂಡ ನಾವು ಖಂಡಿಸುತ್ತೇವೆ.
ಇವತ್ತು ಏನು ಕಲ್ಲಡ್ಕರ್ ಭಟ್ ಅವರು ಈ ಹೇಳಿಕೆಯನ್ನ ನೀಡಿದ್ದಾರೆ, ಇದು ಕಲ್ಲಡ್ಕರ್ ಭಟ್ ಹೇಳಿಕೆ ಅಲ್ಲ, ಇದು R S S hidden agenda ಅಂತಾನೆ ಹೇಳ್ಬೋದು. ಇವತ್ತು ಧಾರ್ಮಿಕ ಅಲ್ಪಸಂಖ್ಯಾತರನ್ನೇ ಗುರಿಯಾಗಿ ಇಟ್ಟುಕೊಂಡು ಈ ಮುಂದಿನ ಲೋ- ಸ- ಸಂಸತ್ ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ಅನ್ಕೊಂಡಿದ್ರೆ ಅದು ಸ ಒಂದ್ ಕಡೆ ದ- ಸ- ದೂರದ ಮಾತು ಅಂತಾನೆ ನಾವು ಹೇಳಕ್ ಇಷ್ಟಪಡ್ತೀವಿ. ಒಂದು ಗ- ಘನತೆಗಳಿಗೆ ಧಕ್ಕೆ ತರುವಂತಹ ವಿಚಾರಗಳು ಬಂದರೂ ಸಹ ವಯಸ್ಸಾಗಿದೆ ಅಂತ ಅವರನ್ನ ಬಿಟ್ಟು ಬಿಡಕ್ಕಾಗತ್ತಾ? ಇಲ್ಲಿ ಕಾನೂನು ಮತ್ತೆ ಕಾನೂನು ಸುವ್ಯವಸ್ಥೆ ಏನ್ ಮಾಡ್ತಾ ಇದೆ ಅಂತೇಳಿ ರಾಜ್ಯದ ಪೊಲೀಸರಿಗೆ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಎಂತ ವಿ- ಸಣ್ಣ ಪುಟ್ಟ ವಿಚಾರಗಳಿಗೆ ಸೋಮೋಟೋ ಕೇಸ್ಗಳನ್ನ ಹಾಕಿ ನೀವು ಬಂಧಿಸಿ ಒಳಗಡೆ ಹಾಕ್ತೀರಾ? ಇಷ್ಟು ತುಂಬಾ ಸ್ಟ್ರಾಂಗ್ ಆಗಿ ಆದಂತ F I R, non bailable F I R ಆದ್ರೂ ಸಹ ಕಲ್ಲಡ್ಕರ್ ಪ್ರಭಾಕರ್ನನ್ನ ಬಂಧಿಸಲ್ಲ ಅಂತಂದ್ರೆ ಮಹಿಳೆಯರ ಧ್ವನಿ ಆಗ್ತೀವಿ ಮತ್ತೆ ಮಹಿಳೆಯರ ಸಬಲೀಕರಣಕ್ಕೆ, ಸಾಮಾಜಿಕ ನ್ಯಾಯಕ್ಕೆ ನಾವು ಜೊತೆಗೆ ನಿಲ್ತೀವಿ ಅಂತ ಹೇಳೋ ಸರ್ಕಾರ ಇವತ್ತು ಕಲ್ಲಡ್ಕರ್ ಪ್ರಭಾಕರ್ ಅವರು ಅತ್ಯಾಚಾರಕ್ಕೆ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಕಲ್ಲಡ್ಕ ಪ್ರಭಾಕರ್ ಭಟ್ ಮಾಡಿರುವಂತಹ ಆ ಒಂದು ನೀಚ ಸ್ಟೇಟ್ಮೆಂಟನ್ನ ಹೆಂಗೆ ಜನ ಸಹಿಸ್ಕೊಂಡು ಇವತ್ತು ಕೂಡ ಮನೇಲಿ ಕೂತಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ನಮ್ಮ ರಾಮರಾಜ್ಯ ಹೊರತು ರಾವಣ ರಾಜ್ಯ ಅಲ್ಲ. ರಾವಣ ಅವನು ಹಿಂದೂ ಮಹಿಳೆ ಅಥವಾ ಮುಸ್ಲಿಂ ಮಹಿಳೆ ಅಂತ ಸೀತೆನ ಎತ್ಕೊಂಡು ಹೋಗಿರ್ಲಿಲ್ಲ. ಮಹಿಳೆಗೆ ರಾಮ ರಾವಣನ ಕೊಂದಿದ್ದು ತನ್ನ ಹೆಂಡತಿಗೆ ಅವನು ಕೆಟ್ಟದ್ ಮಾಡ್ದ ಅಂತ ಅವ್ರನ್ನ ಕೊಲ್ಲಿಲ್ಲ, ಬದಲಾಗಿ ಒಂದು ಹೆಣ್ಣಿಗೋಸ್ಕರ ರಾಮ ರಾವಣನ ಕೊಂದಿದ್ದು. ಆದ್ರೆ ಅದೇ ಅಂತಹ ಒಂದು ಪವಿತ್ರ ವೇದಿಕೆಯಿಂದ ಇವರು ಒಂದು ನಮ್ಮ ದೇಶದ ಮಹಿಳೆಯರಿಗಾಗಿ ಅವರು ಇಷ್ಟೊಂದು ನೀಚ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೂ ಕೂಡ ಅವ್ರನ್ನ ಕೇಳಿಸ್ಕೊಂಡು ಅದನ್ನ ಎಲ್ಲರೂ ಸುಮ್ನಿರ್ತಾರೆ ಅಂತಂದ್ರೆ ಇವತ್ತು ನಾವು ಯೋಚನೆ ಮಾಡ್ಬೇಕಾಗಿದೆ, ಇವತ್ತು ನಮ್ಮ ದೇಶ ಇದೇನ್ ರಾಮರನ್ನ ದೇಶನೋ ಅಥವಾ ಇಂತಹ ರಾವಣಗಳ ದೇಶನೋ ಅಂತನ್ಬಿಟ್ಟು. ಅವನ್ ತಿಳ್ಕೊಂಡಿರ್ಬಹುದು ಮುಸಲ್ಮಾನ್ ಮಹಿಳೆಯರ ಬಗ್ಗೆ ಹೇಳು ಇಷ್ಟೊಂದು ಹೀನಾಕಾರಿ ಹೇಳಿಕೆಯನ್ನು ಹೇಳ್ಬಿಟ್ಟು ಕಲ್ಲಡ್ಕ ಪ್ರಭಾಕರ್ ಭಟ್ಟು ತುಂಬಾ ಘನನ್ಗಾರಿ ಕೆಲಸ ಮಾಡಿದ್ದಾನೆ ಅಂತನ್ಬಿಟ್ಟು. ಆದ್ರೆ ಅವನು ಮಾಡಿರೋದು ಘನನ್ಗಾರಿ ಕೆಲಸ ಅಲ್ಲ, ಬದಲಾಗಿ ಅವಳ ಹೆಂಡತಿಗೆ, ಅವಳ ಮಗಳಿಗೆ, ಅವನ ತಾಯಿಗೆ ನಾಚಿಕೆ ತರುವಂತಹ ಕೆಲಸ, ಅವರ ಹೆತ್ತ ತಾಯಿಗೆ ನಾಚಿಕೆ ತರುವಂತಹ ಕೆಲಸ. ಅವನು ಅವಳ ತಾಯಿ ಅವನಿಗೆ ಯಾವ ರೀತಿ ಬೆಳೆಸಿದಾಳ ಅದನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾನೆ ಅವನು. ಎಸ್ಪೆಷಲಿ ನಮ್ಮ ಕರ್ನಾಟಕದ ಸರ್ಕಾರದಿಂದ ನಮಗೆ ಬಹುತೇಕ ಅಪೇಕ್ಷೆಗಳಿತ್ತು.
ಬಹುತೇಕ ಅಪೇಕ್ಷೆಗಳು ಇದೆ ಇನ್ನೂ ಕೂಡ. ಅದು ಇಷ್ಟೊಂದು ಹೀನ ಹೇಳಿಕೆಯನ್ನ ಬರೀ ಯಾರಿಗೋ ಒಬ್ಬರಿಗೆ ಒಬ್ಬರಿಗೆ ಹೇಳಿಲ್ಲ, ಇಡೀ ಮುಸಲ್ಮಾನ ಸಮಾಜಕ್ಕೆ ಹೇಳಿದ್ದು. ಒಂಬತ್ತು ಎಂ ಎಲ್ ಎಗಳಿದ್ದೀರಾ, ಫೀಮೇಲ್ ಎಂ ಎಲ್ ಎ ಇದ್ದಾರೆ, ಅವರು ಕೂಡ ಕೇಳ್ಕೊಂಡು ಸುಮ್ನೆ ಕೂತಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಿಮ್ಗೆ. ಇವಾಗಾದ್ರೂ ಎದ್ದೋಳಿ, ನಾಳೆ ದಿನ ಈ ಇಂತಹ ರಾವಣಗಳು ನಿಮ್ಮ ಮನೆಗೆ ಮುಟ್ಟುವರ್ಗು ನೀವು ಸುಮ್ನೆ ಕೂತಿರ್ತೀರಾ? ಬೆಂಕಿ ಹತ್ತದ ಮೇಲೆ ಅದು ಬೆಂಕಿ ಎಲ್ಲಾ ಕಡೆ ಬರುತ್ತೆ, ಕೇವಲ ಬೀದಿಗೆ ಮಾತ್ರ ಇರೋದಿಲ್ಲ. ಆ ಬೆಂಕಿ ನಿಮ್ಮ ಮನೆಯವ್ರಿಗೂ ಬರೋವರ್ಗೆ ಕಾಯ್ ಮನ್ಗಿರ್ತೀರೋ ಅಥವಾ ಆ ಬೆಂಕಿನ ಆರ್ಸೋದಕ್ಕೆ ಅದಕ್ಕಿಂತ ಮುಂಚೆ ಎದ್ದು ಬರ್ತೀರೋ ಅನ್ನೋದು ನಿಮಗ್ ಬಿಟ್ಟಿದ್ದು.
The first thing is like I condemn the statement given by Prabhakar Bhat, but uh, I heard that he has got interim bail. He is born from a woman. He has sisters, he has mothers, like mother, he has cousins, he has women around him. He is not only insulting Muslim women, but also the whole womankind. You can't just tell Muslim woman, why Muslim woman? Your mother is not a woman. Your sister is not a woman. The woman around you is not a woman. Why? And Modi is like, uh, because of, uh, and he's like Modi, because of Modi, we have the finalized husbands. What are we customizing? Are we going to a supermarket? I'm like, okay, I want him. Are we doing that? It's something like uh, we are just choosing. We are happy with one. Whatever the God has given us, uh, what our parents are okay with us, we are happy with it. We don't want like, uh, we were having many husbands. Husbands for what? We are not keeping them in a showcase or something. Like having a single husband, he is having a lots of responsibilities. And he, the Modi himself is not a finalized husband. And he's asking us like we, because of him, we have finalized husbands. Why are you not arresting him? The person who literally, uh, insulted women, that too openly, he didn't even tell like this, it didn't even come through from this person, a chain, it didn't come directly, he's giving an open speech, but still he isn't arrested. I just asked one question to the government or the R S S, Prabhakar, but whoever it is, like instead of him, a Muslim would have given that like a encountered statement, like ultra statement, like you Hindus are like that.
Statement.
What it would be? Full coming, full all over the state, it would be a wide riots, dacoits, fight. Like why only Muslims are targeted? He thought that this I'll target only, it will go to Muslims. No, there are many people who are fighting for it. Not only Muslims, non-Muslims too. Because they, even they felt the insult. Insulting a woman is like insulting your God too. I'm completely disappointed by the government too. This is not the way that you de- deal with. In the F I R, it is completely told that he is having non-bailable acts. How a non-bailable can, uh, act can get interim bail? There are many people who simply have been charged. Give them bail, let them be happy with their families, not to this person who openly vomits, blurts out poisonous words.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.